ಮುಂದಿನ ವರ್ಷನೇ ನಾನು ಐದು ಜನ ಜಗದ್ಗುರುಗಳನ್ನ ಕೂಡಲೇ ಸಂಗಮದಲ್ಲಿ ಸೇರಿಸುವಂತ ದೊಡ್ಡ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ಇವತ್ತು ಅವರ ಧರ್ಮಪತ್ನಿ ಅವರು ವೀಣಾ ಕಾಶ್ಯಪ್ನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ನೀವೆಲ್ಲರ ಪರವಾಗಿ ಮತ್ತು ಈ ನಮ್ಮ ಸಮಿತಿಯ ಪರವಾಗಿ ನನ್ನ ಎಲ್ಲ ಭಕ್ತ ವೃಂದರ ಪರವಾಗಿ ಅವರಿಗೆ ತುಮದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀ ಬಸವರಾಜ್ ಎಸ್ ಬೊಮ್ಮಾಯಿ ಅವರು ಲೋಕಸಭಾ ಸದಸ್ಯರು ಹಾವೇರಿ ಕ್ಷೇತ್ರ ಇವರು ನುಡಿಗಳನ್ನು ಪಂಚ ಆಚಾರ್ಯರ ಪಾದಗಳಿಗೆ ಸಲ್ಲಿಸಬೇಕು ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಈ ಘೋಷ ವಾಕ್ಯವೊಂದಿಗೆ ವೀರಶೈವ ಪೀಠಾಚಾರ್ಯರು ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪಂಚ ಶ್ರೀಮದ್ ರಂಭಾಪುರಿ ಪರಮ ಪೂಜ ಜಗದ್ಗುರುಗಳ ಪಾದದಲ್ಲಿ ನಮಸ್ಕರಿಸಿ ಶ್ರೀಮದ್ ಉಜ್ಜಯನಿಯ ಪರಮ ಪೂಜ ಜಗದ್ಗುರುಗಳಲ್ಲಿ ಪಾದಲ್ಲಿ ನಮಸ್ಕರಿಸಿ ಅದೇ ರೀತಿ ಜಗದ್ಗುರುಗಳ ಪಾದಲ್ಲಿ ನಮಸ್ಕರಿಸಿ ಹಾಗೂ ಕಾಶಿ ಪರಮ ಪೂಜ್ಯ ಜಗದ್ಗುರುಗಳಲ್ಲಿ ನಾನು ನಮಸ್ಕಾರವನ್ನು ಮಾಡಿ ಕೇದಾರ ಪರಮ ಪೂಜ್ಯ ಅನುಪಸ್ಥಿತಿಯಲ್ಲೂ ಕೂಡ ಅವರಿಗೆ ಅವರ ಪಾದಗಳಲ್ಲಿ ನಮಸ್ಕರಿಸಿ ಇಂದು ನೇತೃತ್ವ ವಹಿಸಿರುವಂಥ ಸಸಲಬ್ರಹ್ಮೆ ವಿಮಲ ರೇಣುಕ ವಿರಕ್ತಮಠ ಶಿವಾಚಾರ ಮಹಾಸ್ವಾಮಿಗಳು ಮುಕ್ತಿ ಮಂದಿರ ಅವರ ಪಾದಗಳಲ್ಲಿ ನಮಸ್ಕರಿಸಿ ಈ ತಾನೇ ಉದ್ಘಾಟನೆ ಭಾಷಣವನ್ನು ಮಾಡಿರುವಂಥ ನಮ್ಮೆಲ್ಲರ ಆತ್ಮೀಯರು ಹಿರಿಯರು ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಎಲ್ಲ ಮಠಗಳಿಗೆ ಪ್ರಿಯರಾಗಿರುವಂಥವ್ರು ಅದು ಗುರು ಇರ್ಬೋದು ವಿರಕ್ತರು ಇರ್ಬೋದು ಎಲ್ಲರಿಗೂ ಬೇಕಾಗಿರುವಂಥ ನಮ್ಮ ಬಿ ಸೋಮಣ್ಣವರೇ ಮತ್ತು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ನಮ್ಮ ಆತ್ಮೀಯರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರೆ ಹಿರಿಯರು ದಾವಣಗೆರೆಯ ಮಾಜಿ ಲೋಕಸಭಾ ಸದಸ್ಯರು ಆತ್ಮೀಯರಾದಂಥ ಶ್ರೀ ಜಿ ಎಂ ಸಿದ್ದೇಶ್ವರನವರೇ ಶ್ರೀ ಸಿ ಸಿ ರೇ ಬಿ ಪಿ ಹರೀಶ್ ಅವರೇ ಶಿವಶಂಕರವರೇ ಸೋದರಾದಂಥ ಮಹಿಮಾ ಪಟೇಲ್ ಪಟೇಲ್ರವ್ರೆ ದೇವ್ರಮನಿ ಶಿವಕುಮಾರ್ ಅವರೇ ನವೀನ್ ಅವರೇ ಗಂಗಾಧರ್ ಗುರುಮಠವ್ರೆ ಅಕ್ಕಿ ರಾಜಶೇಖರ್ ಅವರೇ ಹಾಗೂ ವೇದಿಕೆ ಮೇಲೆರುವಂಥ ಎಲ್ಲ ಗಣ್ಯಮಾನ್ಯರೇ ಇಲ್ಲಿ ನನ್ನ ಮುಂದಿರುವಂತಹ ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತಹ ಎಲ್ಲ ಪರಮ ಪೂಜ್ಯರ ಪಾದಾನುಗಳಲ್ಲಿ ನಮಸ್ಕರಿಸಿ ಪಂಚಪೀಠ ಪೀಠಾಧೀಶರ ಪಾದಾನುಗಳಲ್ಲಿ ನಮಸ್ಕರಿಸಿ ಹಿರಿಯರೇ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರೇ ಮಾಧ್ಯಮ ಸ್ನೇಹಿತರೆ ನಾವೆಲ್ಲ ಬಹಳ ಸಂಕೀರ್ಣ ಕಾಲದಲ್ಲಿ ಇಲ್ಲಿ ಸೇರಿದ್ದೇವೆ ನಮಗೆ ಬಹಳ ದೊಡ್ಡ ಇತಿಹಾಸ ಇದೆ ನಮಗೆ ಬಹಳ ದೊಡ್ಡ ಇತಿಹಾಸ ಇದೆ ಅಷ್ಟೇ ಗಟ್ಟಿಯಾಗಿ ಭವಿಷ್ಯ ಇದೆ ಅಂತ ಹೇಳಕ್ ಸಾಧ್ಯ ಆಗ್ತಾ ಇಲ್ಲ ಚಿಂತನೆ ಮಾಡುವಂತ ಕಾಲ ಇದು ನಮ್ಮ ಬೆನ್ನನ್ನು ನಾವೇ ತಟ್ಟುಕೊಳ್ಳುವಂತ ಕಾಲ ಅಲ್ಲ ವಿಚಾರ ಮಾಡಬೇಕು ಬಹಳ ದೊಡ್ಡ ಇತಿಹಾಸದ ಜೊತೆಗೆ ಸಂಸ್ಕಾರ ಇದೆ ಸಂಸ್ಕೃತಿ ಇದೆ ನಮಗೆ ಸಂಸ್ಕಾರ ಸಂಸ್ಕೃತಿ ಇರೋದ್ರಿಂದ ನಮ್ಮದೇ ಆದಂತಹ ಚಿಂತನೆಯಲ್ಲಿ ಎಲ್ಲ ವಿಷಯಗಳನ್ನ ಗ್ರಹಿಸುವಂತಹದ್ದು ನಾವು ಮಾಡ್ತೇವೆ ಧರ್ಮದ ಚೌಕಟ್ಟಿನಲ್ಲಿ ನ್ಯಾಯದ ಚೌಕಟ್ಟಿನಲ್ಲಿ ನೀತಿಯ ಚೌಕಟ್ಟಿನಲ್ಲಿ ನಮ್ಮ ಚಿಂತನೆ ಇರ್ತದೆ ಆದರೆ ಕಾಲ ಇವತ್ತು ಆ ಚೌಕಟ್ಟಿನಲ್ಲಿ ಇವತ್ತಿಲ್ಲ ನಾವು ಯಾವ ಚೌಕಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತೇವೆ ನಮ್ಮ ಪರಂಪರೆ ಏನಿದೆ ಆ ಚೌಕಟ್ಟಿನಲ್ಲಿ ಇವತ್ತು ಜಗತ್ತಿಲ್ಲ ಆ ಚೌಕಟ್ಟನ್ನು ಮೀರಿ ಚಿಂತನೆ ಮಾಡುವಂತ ಒಂದು ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ ಇದು ನಮ್ಮ ಮುಂದಿರುವಂತಹ ಸವಾಲು ನಾವು ಚೌಕಟ್ಟನ್ನ ಮೀರಿ ಆ ಚಿಂತನೆಯನ್ನ ಬದಲಾವಣೆ ಮಾಡಬೇಕಾ ಅಥವಾ ಏನು ಚೌಕಟ್ಟು ಹೊರಗಡೆ ಇದ್ದಾರೆ ಅವರನ್ನ ನಮ್ಮ ಚಿಂತನೆಯ ಚೌಕಟ್ಟಿನಲ್ಲಿ ಒಳಗಡೆ ತರಬೇಕಾ ಇದು ಚಿಂತನೆ ಯಾವ ಶಕ್ತಿ ನಮ್ಮಲ್ಲಿದೆ ಯಾವ ಶಕ್ತಿ ತಪಸ್ಸಿನಿಂದ ಆದಿ ಗುರು ರೇಣುಕಾಚಾರ್ಯರಿಂದ ಹಿಡಿದು ಬಸವಾದಿ ಶರಣರು ಚಿಂತನೆಯ ತಪಸ್ಸಿನ ಫಲ ಧ್ಯಾನ ಮತ್ತು ಜ್ಞಾನ ಎರಡರಿಂದ ಪಡ್ಕೊಂಡಿದ್ದಾರೆ ಧ್ಯಾನ ಮತ್ತು ಜ್ಞಾನದಿಂದ ಪಡ್ಕೊಂಡಿರುವಂತಹ ಚಿಂತನೆ ಹಚ್ಚುವಂತ ಕಾಲ ಬಂದಿದೆ ವರ್ಗಹಚ್ಚ ಕಾಲ ಬಂದಿದೆ ಸಮಾಜವನ್ನ ಮುನ್ನಡೆಸುವಂತಹ ಶಕ್ತಿ ವೀರಶೈವ ಲಿಂಗಾಯತರಿಗಿದೆ ಸಮೂಹವನ್ನ ನಡೆಸುವಂತಹ ಶಕ್ತಿ ವೀರಶೈವ ಲಿಂಗಾಯತರಿಗೆ ಇದೆ ಯಾಕಂದ್ರೆ ನಮ್ಮ ಚಿಂತನೆ ಮಾನವೀಯ ತಳಹದಿಯ ಮೇಲಿದೆ ನಮ್ಮ ಚಿಂತನೆ ಮಾನವೀಯ ತಳಹದಿಯ ಮೇಲಿದೆ ಗುರು ಬೇರೆ ವಿರಕ್ತರು ಬೇರೆ ಅನ್ನುವಂತ ಬಹಳ ದಿನಗಳ ವಾದ ಅದಕ್ಕೆ ಪೂರ್ಣ ವಿರಾಮ ಹಾಕುವಂತ ಕಾಲ ಬಂದಿದೆ ಹಳೆ ಜಾಡಗಳು ಹಳೇ ವಾದಗಳನ್ನ ತೆಗೆದಿಟ್ಟು ಆಧುನಿಕ ಕಾಲದಲ್ಲಿ ನಮ್ಮ ತನವನ್ನ ನಮ್ಮ ಚೌಕಟ್ಟನ್ನು ಉಳಿಸಿಕೊಂಡು ಇತರರಿಗೆ ಮಾದರಿಯಾಗಿ ಅವರನ್ನು ನಮ್ಮ ಚೌಕಟ್ಟಿನಲ್ಲಿ ತಂದು ನಮ್ಮ ಚಿಂತನೆಗೆ ತಂದು ಇಡೀ ಮಾನವ ಕುಲಕ್ಕೆ ಇವತ್ತು ನಾವು ನೇತೃತ್ವವನ್ನು ಕೊಡುವಂತ ಕೆಲಸ ಆಗಬೇಕಾಗಿದೆ ಎಲ್ಲಿ ಎಲ್ಲಿ ನಾವು ಒಂದಾಗಕ್ಕೆ ಸಾಧ್ಯ ಹೇಗೆ ಒಂದಾಗಕ್ಕೆ ಸಾಧ್ಯ ಅದು ನಮ್ಮ ಒಳಗಡೆ ಇದೆ ಹೊರಗಡೆ ಇಲ್ಲ ನಾನು ಈಗ ಹೇಳಿದೆ ಮಾನವ ಧರ್ಮಕ್ಕೆ ಜಯವಾಗಲಿ ಮಾನವೀಯತೆಯಿಂದಿರುವಂತಹ ಧರ್ಮಕ್ಕೆ ಜಯವಾಗಲಿ ಅಂತ ಆದಿ ಶಂಕರ ನಮ್ಮ ರೇಣುಕಾಚಾರ್ಯ ಹೇಳಿದೆ ಬಸವಣ್ಣವ್ರು ಏನು ಹೇಳಿದ್ರು ದೈವೇ ಧರ್ಮದ ಮೂಲವಯ್ಯ ಇದರಲ್ಲಿ ವ್ಯತ್ಯಾಸ ಏನಿದೆ ಮಾನವ ಧರ್ಮಕ್ಕೆ ಜಯವಾಗಲಿ ದಯವೇ ಧರ್ಮದ ದಯಾನೇ ಮಾನವೀಯತೆಯ ಮೊದಲನೆಯ ಗುಣ ದಯ ಪ್ರಾಣಿಗಳಿಗೆ ನಮ್ಗೆ ವ್ಯತ್ಯಾಸ ಇರುವಂಥದ್ದು ನಮ್ಮಲ್ಲಿ ದಯ ಗುಣ ಇದೆ ಮಹಾಪುರುಷರು ಒಂದೇ ಚಿಂತನೆಯನ್ನು ಮಾಡಿದಾಗ ನಮ್ಮಲ್ಲಿ ಯಾಕೆ ಭಿನ್ನ ನಮ್ಮಲ್ಲಿ ಯಾಕೆ ಭಿನ್ನಹ ಈ ಭಿನ್ನಹದಿಂದ ಪರಿಣಾಮಗಳೇನು ಈ ಭಿನ್ನದಿಂದ ಪರಿಣಾಮ ಏನು ಸಮಾಜದ ಮೇಲೆ ಏನು ಪರಿಣಾಮ ಆಗ್ತಾ ಇದೆ ಸಾಮಾಜಿಕವಾಗಿ ಏನು ಪರಿಣಾಮ ಆಗ್ತಾ ಇದೆ ಆರ್ಥಿಕವಾಗಿ ಏನು ಪರಿಣಾಮ ಆಗ್ತಾ ಇದೆ ಧಾರ್ಮಿಕವಾಗಿ ಏನು ಪರಿಣಾಮ ಆಗ್ತಾ ಇದೆ ಇದರ ಚಿಂತನೆ ಇರಬೇಕಲ್ಲ ಇದು ಮೊದಲನೇ ಎರಡನೇದಾಗಿ ನಾವು ಎಲ್ಲಿ ಸೇರ್ತೇವೆ ನಮ್ಮ ಅಂಗೈಯಲ್ಲಿ ಲಿಂಗವನ್ನ ಹಿಡಿದಾಗ ಎಲ್ಲ ಸಮಾಗಮ ಆಗುತ್ತೆ ಸಂಗಮ ಆಗುತ್ತೆ ಒಂದಾಗ್ತೀವಿ ಪರಮ ಪರಮ ಪೂಜ್ಯರು ಹೇಳ್ಕೊಡುವಂತದ್ದು ಪಂಚಪೀಠಾಧೀಶರು ಹೇಳಿಕೊಡುವಂತಹದ್ದು ಸಿದ್ಧಾಂತ ಚಿಕ್ಕಾಮಣಿ ಹೇಳ್ಕೊಡುವಂತಹದ್ದು ಲಿಂಗದಲ್ಲಿ ಆಯ್ಕೆ ಆಗುವಂಥದ್ದು ಬಸವಾಜಿ ಶರಣರು ಹೇಳುದು ಲಿಂಗದಲ್ಲಿ ಆಯ್ಕೆ ಆ ವಿಚಾರದಲ್ಲಿ ಒಂದಿದ್ದೇವೆ ಆಚಾರದಲ್ಲಿ ಹೊಂದಿದ್ದೇವೆ ಯಾವುದೇ ಒಂದು ಬೇರೆ ದುರುದ್ದೇಶದಿಂದ ಇವತ್ತು ನಮ್ಮನ್ನ ಬೇರೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಆಚಾರ ವಿಚಾರ ಒಂದಾದಾಗ ನಮ್ಮ ಬದುಕು ಒಂದಾಗಬೇಕಲ್ಲ ಬದುಕು ಅಂತದ್ದು ನಮ್ಮ ಕೈಯಲ್ಲಿದೆ ನಾವು ಯಾವ ರೀತಿ ಬದುಕನ್ನ ನಾವು ಆಯ್ಕೆ ಮಾಡ್ತೇವೆ ನಮ್ಮ ಕೈಯಲ್ಲಿದೆ ದೊಡ್ಡ ಇತಿಹಾಸ ಇದೆ ಭವ್ಯ ಭವಿಷ್ಯವನ್ನು ಬರಿಬೇಕನ್ನುವಂತ ಬದುಕನ್ನ ಆ ಶ್ರೀಮಂತ ಬದುಕನ್ನ ನಾವು ಬದುಕಬೇಕಾದ್ರೆ ಹೃದಯ ಶ್ರೀಮಂತಿಕೆ ಇರಬೇಕು ನಮ್ಮಲ್ಲಿ ಹೃದಯ ಶ್ರೀಮಂತಕ್ಕಿಂತ ಒಂದು ಅಗೆ ಬಿಡ್ತೇವೆ ಹೃದಯ ಮತ್ತು ನಮ್ಮ ಚಿಂತನೆ ನಮ್ಮ ಮೆದುಳು ಮತ್ತು ನಮ್ಮ ಹೃದಯ ಒಂದಾದಾಗ ಅದೇ ಅಮೃತಗಳಿಗೆ ಅದೇ ಅಮೃತಗಳಿಗೆ ನಮ್ಮ ಚಿಂತನೆ ನಮ್ಮ ಭಾವನೆ ನಮ್ಮ ಚಿಂತನೆ ನಮ್ಮ ಭಾವನೆ ಒಂದಾದಾಗ ಅದು ಅಮೃತಗಳಿಗೆ ನನಗನ್ನಿಸ್ತಾ ಇದೆ ಪಂಚಪೀಠಾಧ್ಯಕ್ಷರು ಇವತ್ತು ಏನು ಸಭೆಯನ್ನು ಮಾಡಿದ್ದಾರೆ ಅಂತ ಒಂದು ಅಮೃತ ಗಳಿಗೆಗೆ ಇವತ್ತು ನಾಂದಿಯನ್ನು ಹಾಡಿದ್ದಾರೆ ಪಂಚಪೀಠಾಧ್ಯಕ್ಷರು ಅವರಿಗೆ ಕೋಟಿ ಕೋಟಿ ನಮನಗಳನ್ನ ನಾನು ಧನ್ಯವಾದಗಳನ್ನ ಇವತ್ತು ಹೇಳಕ್ಕೆ ಇಚ್ಛೆ ಬುದ್ಧಿ ನಿಮ್ಮನ್ನೆಲ್ಲ ಒಟ್ಟಿಗೆ ನೋಡಿದ ಆ ಕ್ಷಣವೇ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಸ್ಫೂರ್ತಿ ದೊಡ್ಡ ಶಕ್ತಿ ಮಾತುಗಳಿಗಿಂತ ನಿಮ್ಮ ದರ್ಶನದಲ್ಲಿ ಆ ಶಕ್ತಿ ಇದೆ ಬರುವಂತಹ ದಿನಗಳಲ್ಲಿ ತಾವೆಲ್ಲ ಈ ರೀತಿ ಒಂದಾಗಿ ಮುನ್ನಡೆದ್ರೆ ವೀರಶೈವ ಲಿಂಗಾಯತಲ್ಲ ಕನ್ನಡಿಗರಲ್ಲ ಇಡೀ ಭಾರತೀಯರು ನಿಮ್ಮ ಹಿಂದೆ ನಡೀತಾರೆ ಅನ್ನುವಂಥ ವಿಶ್ವಾಸ ನಾನು ಇದೆ ಆ ಶಕ್ತಿ ಇದೆ ಗುರು ಮತ್ತು ಭಕ್ತರ ಒಂದು ಸಂಬಂಧ ಬಹಳ ವಿಶೇಷವಾಗಿರುವಂತಹ ತಾವು ಒಂದು ಹೆಜ್ಜೆ ಮುಂದೆ ನಡೆದ್ರೆ ನಿಮ್ಮ ಜೊತೆಗೆ ಹತ್ತು ಹೆಜ್ಜೆ ಮುಂದೆ ಹೋಗುವಂತ ಭಕ್ತರಿದ್ದಾರೆ ಗುರು ಮತ್ತು ಭಕ್ತರ ಸಂಬಂಧ ಏನು ಗುರು ಮತ್ತು ಭಕ್ತರ ನಡುವಿರುವಂತಹದ್ದು ಒಂದು ಪ್ರೀತಿ ವಾತ್ಸಲ್ಯದ ಸಂಬಂಧ ಪ್ರೀತಿ ಸಂಬಂಧ ಅಂದ್ರೆ ಏನು ಉತ್ಕೃಷ್ಟವಾಗಿರುವಂತಹ ಪ್ರೀತಿ ಉತ್ಕೃಷ್ಟವಾಗಿರುವಂತಹ ಪ್ರೀತಿ ಅಂತಂದ್ರೆ ಏನು ಅನ್ಕಂಡೀಷನಲ್ ಲವ್ ನಾವು ದೇವ್ರ ಮುಂದೆ ಹೋಗಿ ನೂರ ಎಂಟು ಕಾಯಿ ಉಡಿಸ್ತೀನಿ ನನಗೊಂದು ನೂರ ಎಂಟು ಸ್ಥಾನ ಕೊಡು ಅಂತ ಕೇಳೋದಲ್ಲ ಉತ್ಕೃಷ್ಟವಾಗಿರುವಂತಹ ಪ್ರೀತಿ ಅಂದ್ರೆ ಅನ್ಕಂಡೀಷನಲ್ ಲವ್ ಆ ಉತ್ಕೃಷ್ಟವಾಗಿರುವಂತ ಪ್ರೀತಿ ಸಿಗಬೇಕಾದ್ರೆ ಗುರುವಿನಲ್ಲಿ ನಾವು ನಮ್ಮನ್ನು ನಾವೇ ಅರ್ಪಣೆ ಮಾಡ್ಕೋಬೇಕು ನಮ್ಮ ನಾವೇ ಅರ್ಪಣೆ ಅಂತಂದ್ರೆ ಹೆಂಗೆ ಕೇವಲ ಗುರುವಿನಲ್ಲಿ ಲೀನ್ ಆಗೋದು ಅಷ್ಟೇ ಅಲ್ಲ ಗುರುವಿನಲ್ಲಿ ಲೀನಾಗಿ ಕರಗಬೇಕು ಆವಾಗ ಗುರುವಿನ ಆಶೀರ್ವಾದ ಆಗ್ತದೆ ನಾನು ಎಷ್ಟು ಸತಿ ಗುರುಗಳನ್ನ ಭೇಟಿ ಆಗಿದ್ದೇನೆ ಅಷ್ಟು ನನಗೆ ಪ್ರೇರಣೆಯನ್ನು ಸಿಕ್ಕಿದೆ ನನಗೆ ಆ ವಾತ್ಸಲ್ಯ ಸಿಕ್ಕಿದೆ ಅವರ ಮಾತಿನಲ್ಲಿ ಅವರ ಮಾತಿನಲ್ಲಿ ನನ್ನ ಹೆಸರನ್ನು ಹೇಳಿದಾಗ ನನಗೆ ಒಂದು ದೊಡ್ಡ ಪ್ರೇರಣೆ ಸಿಗ್ತದೆ ಬಸಣ್ಣ ಅಂತಂದಾಗ ನಾನು ಕರಿಗೆ ಹೋಗ್ಬಿಡ್ತೀನಿ ಕರಿಗೆ ಹೋಗಿಬಿಡ್ತೀನಿ ಸ್ಥಾನಮಾನ ಗೌರವ ಯಾವುದು ಸಂಬಂಧನೇ ಇಲ್ಲ ಗುರು ಮತ್ತು ಭಕ್ತರ ನಡುವೆ ಯಾವ ಸ್ಥಾನಮಾನ ಬರೋದಿಲ್ಲ ಮಂತ್ರಿ ಇರ್ಬೋದು ಇನ್ನೊಂದಿರ್ಬೋದು ಶ್ರೀಮಂತ ಇರ್ಬೋದು ಅದ್ಯಾವುದು ಸಂಬಂಧನೇ ಇಲ್ಲ ಬಡತನಕ್ಕೂ ಭಕ್ತಿಗೆ ಸಂಬಂಧ ಇಲ್ಲ ಶ್ರೀಮಂತಕ್ಕಿಗೂ ಭಕ್ತಿಗೆ ಸಂಬಂಧ ಇಲ್ಲ ಆದ್ರಿಂದ ಕಾಲ ಕಾಲದ ಕೂಗನ್ನ ಕಾಲದ ಕರೆಯನ್ನ ಗಮನಿಸಿ ಪರಮ ಪೂಜ್ಯರು ಏನು ಇವತ್ತು ನಿರ್ಣಯನ ಮಾಡಿದ್ದಾರೆ ಇದು ವಿಸ್ತರಣೆ ಆಗಬೇಕು ಇದು ವಿಸ್ತರಣೆ ಆಗಬೇಕು ಇತರ ಎಲ್ಲಾ ಗುರುಗಳು ಒಂದಾಗಬೇಕು ಎಲ್ಲ ಭಕ್ತರು ಒಂದಾಗಬೇಕು ಅವಾಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಯಾವ ಶಕ್ತಿನೂ ನಮ್ಮನ್ನ ತಡೆಯ ಸಾಧ್ಯ ಇಲ್ಲ ನಮ್ಮ ಶಕ್ತಿ ಅರಿವು ನಮಗಿಲ್ಲ ನಮ್ಮ ಶಕ್ತಿ ಅರಿವು ನಮಗಿಲ್ಲ ನಮ್ಮ ಶಕ್ತಿ ದಿವ್ಯ ಪರಂಪರೆ ಸಂಸ್ಕಾರ ಸಂಸ್ಕೃತಿ ನೀತಿ ಇದರ ಶಕ್ತಿ ಅರಿವು ನಮಗಿಲ್ಲ ಹೀಗಾಗಿ ಅಲ್ಲೇ ಇಲ್ಲಿ ಅಲ್ಲೇ ಇಲ್ಲಿ ಏನು ಸಿಕ್ತಿರ್ತೀನಿ ಅಂತ ಓಡಾಡ್ತಾ ಇದ್ವಿ ನಾವು ಗೊಂದಲದಲ್ಲಿ ಈ ಗೊಂದಲ ನಿಲ್ಬೇಕು ಒಳಗಡೆ ಇದೆ ಆ ಶಕ್ತಿನ ಒಳಗಡೆ ಇದೆ ಗುರಿನ ಒಳಗಡೆ ಇದೆ ಗುರುನ ಒಳಗಡೆ ಇದ್ದಾನೆ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ವೀರಶೈವ ಲಿಂಗಾಯತರಿಗೆ ಇವತ್ತು ದಾವಣಗೆರೆಯಿಂದ ಒಂದು ಹೊಸ ದಿಕ್ಕು ಸೂಚಿ ಇವತ್ತು ನಮ್ಗೆ ಸಿಕ್ಕಿದೆ ಅನ್ನೋಂತ ಮಾತನ್ನು ಹೇಳ್ತಿದ್ದೇನೆ ನಾವು ಮುನ್ನಡೆರಿ ಬುದ್ಧಿ ದೊಡ್ಡ ಬದಲಾವಣೆ ದೊಡ್ಡ ಕ್ರಾಂತಿ ಆಗಲಿದೆ ಮಾನವ ಧರ್ಮಕ್ಕೆ ಜಯವಾಗಲಿದೆ ದಯ ತುಂಬಿದಂತ ಮಾನವೀಯತೆಯ ಸಮಾಜ ನಿರ್ಮಾಣ ಆಗ್ತದೆ ನಿಜವಾಗಲೂ ಕಲ್ಯಾಣ ಕರ್ನಾಟಕ ಏನು ನಾವೆಲ್ಲ ಕನಸು ಕಂಡಿದ್ದೇವೆ ಕಲ್ಯಾಣ ಕರ್ನಾಟಕನೂ ಆಗ್ತದೆ ಭವ್ಯ ಭಾರತನು ಕೂಡ ಆಗ್ತದೆ ನಮ್ಗೆ ಎರಡೂ ಬೇಕು ನಮಗೆ ನಮ್ಮ ಜೀವನ ಪದ್ಧತಿನೂ ಬೇಕು ಅದು ನಮ್ಮ ಮನಸ್ಸನ್ನ ನಿಯಂತ್ರಣ ಮಾಡೋಕ್ಕೆ ಮತ್ತು ವೈಚಾರಿಕತೆನೂ ಬೇಕು ಮುಂದೆ ಹೋಗೋದಕ್ಕೆ ಜೀವನ ಪದ್ಧತಿ ಗಟ್ಟಿಯಾಗಿರುವಂತ ಭದ್ರ ಬುನಾದಿಯನ್ನ ನಿಲುವನ್ನ ನಾವು ಪಡ್ಕೊಳ್ತೇವೆ ಭವ್ಯ ಭವಿಷ್ಯದಕ್ಕೆ ವೈಚಾರಿಕತೆಗೂ ಬೇಕು ಇವೆರಡೂ ಒಂದಾದಾಗ ನಮಗಷ್ಟೇ ಅಲ್ಲ ಇಡೀ ಸಮಾಜಕ್ಕೆ ಒಳ್ಳೇದಾಗ್ತದೆ ಮನ ಕುಲಕ್ಕೆ ಒಳ್ಳೇದಾಗ್ತದೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಏನು ಹೇಳಿದ್ದಾರೆ ಆ ಮಾನವ ಧರ್ಮಕ್ಕೆ ಜಯವಾಗಲಿ ಆಗಬೇಕಾದ್ರೆ ವೀರಶೈವ ಲಿಂಗರಾಯಿತರ ಒಕ್ಕಟ್ಟು ಒಳ ಪಂಗಡದ ಬಗ್ಗೆ ಬಹಳ ಚರ್ಚೆ ಆಗ್ತದೆ ನಾವು ಬಹಳ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ವೃತ್ತಿಯಿಂದ ಒಳ ಪಂಗಡಗಳಾಗಿದ್ದಾವು ಕರ್ನಾಂತರದಿಂದ ಆಗಿದ್ದಾವು ಆದರೆ ಇವತ್ತು ಒಂದೇ ಒಂದೇ ವೃತ್ತಿ ಮಾಡುವಂತ ಒಂದೇ ವರ್ಗ ಇಲ್ಲ ಅತ್ಯಂತ ಕಡುಬಡವ ವಿದ್ಯಾವಂತನಾದರೆ ಅವನು ಬೇರೆ ಬೇರೆ ಹೊಸ ವೃತ್ತಿಯನ್ನು ಮಾಡ್ತಾನೆ ಆಫೀಸರ್ ಆಗ್ತಾನೆ ಡಾಕ್ಟರ್ ಆಗ್ತಾನೆ ಆಗ್ತಾನೆ ವೃತ್ತಿಗಳ ಬದಲಾವಣೆ ಆಗಿದೆ ವೃತ್ತಿ ಆಧಾರಿತ ಜಾತಿಗಳ ಬೇಕಾಗಿಲ್ಲ ಈ ರಾಜಕಾರಣದಲ್ಲಿ ಹೆಂಗಿದೆ ಅಂತಂದ್ರೆ ರಿಲಿಜನ್ ಇಸ್ ಅ ಓಪಿಎಂ ಅಂತಾರೆ ರಿಲಿಜನ್ ಇಸ್ ಅ ಓಪಿಎಂ ಆ ರಿಲಿಜನ್ ಹೊಡೆಯೋದಕ್ಕೆ ರಾಜಕಾರಣ ಬರ್ತದೆ ರಾಜಕಾರಣದಲ್ಲಿ ಜಾತಿ ಬರ್ತದೆ ಜಾತಿ ಉಪ ಉಪಜಾತಿ ಬರ್ತದೆ ಕಾಸ್ಟ್ ಬರ್ತದೆ ಸಬ್ ಕಾಸ್ಟ್ ಬರ್ತದೆ ಕಾಸ್ಟ್ ಸಬ್ ಕಾಸ್ಟ್ ಒಡೆದಕ್ಕೆ ಕ್ಯಾಶ್ ಬರ್ತದೆ ಇವೆಲ್ಲವೂ ಹೋಗ್ಬೇಕಾದ್ರೆ ನಮ್ಮ ತಳಹದಿ ಗಟ್ಟಿ ಆಗಬೇಕಾದ್ರೆ ನಾವು ನಮ್ಮ ಪರಂಪರೆಯನ್ನ ಉಳಿಸ್ಕೊಂಡು ಆಧುನಿಕ ಸವಾಲುಗಳನ್ನು ಒಗ್ಗಟ್ಟಾಗಿ ಎದುರಿಸಬೇಕು ಒಳ ಪಂಗಡ ಮಾಡೋದ್ರಿಂದ ಕೆಲವೇ ಕೆಲವು ಬೆರಳೆ ಹೇಳಿಕೆಯ ಜನರಿಗೆ ಒಳ್ಳೇದಾಗ್ಬೋದು ಆದರೆ ಸಮಾಜದಲ್ಲಿರುವಂಥ ಕಟ್ಕಡೆಯ ಬಡವನಿಗೆ ರೈತನಿಗೆ ಕೂಲಿ ಮಾಡ್ತಿನ್ನುವಂಥವನಿಗೆ ಒಳ್ಳೇದ ಆಗೋದಿಲ್ಲ ನಮ್ಮ ತಂದೆಯವರು ಮುಖ್ಯಮಂತ್ರಿ ಆದಾಗ ಒಬ್ಬರು ಪ್ರಶ್ನವ್ರು ಕೇಳಿದ್ರು ದಿಲ್ಲಿಯಲ್ಲಿ ಏನು ಲಿಂಗಾಯಿತರು ವೀರೇಶ್ ಅವರು ಲಿಂಗಾಯಿತರು ನೀವು ಮುಖ್ಯಮಂತ್ರಿ ಆದ್ರಿ ಅಂತ ನಾನು ವೀರಶಿವಲಿಂಗ ಅಂತ ಇವತ್ತು ಗೊತ್ತಾಯ್ತನಪ್ಪ ಅಂತಂದು ನಾನು ಅಪೋಸಿಷನ್ ಲೀಡರ್ ಇದ್ದೆ ಎಮ್ ಎಲ್ ಎ ಇದ್ದೆ ಮಂತ್ರಿ ಇದ್ದೆ ಯಾವಾಗ ಗೊತ್ತಾಗಲಿಲ್ಲ ಮುಖ್ಯಮಂತ್ರಿ ಆದಾಗ ನಾನು ಜಾತಿ ಬೇಕಾಗ್ತ ನಿಮಗೆ ಅವಾಗ ಅವ್ರು ಹೇಳಿದರು ನಾನು ಮುಖ್ಯಮಂತ್ರಿ ಆದರೆ ಹಳ್ಳಿಯಲ್ಲಿ ಪೂಜೆ ಮಾಡುವಂಥ ಪೂಜಾರಿ ಬಡತನ ಹೋಗೋದಿಲ್ಲ ಬ್ರಾಹ್ಮಣರ ಮುಖ್ಯಮಂತ್ರಿ ಆದರೆ ಆಚಾರ್ಯರ ಬಡತನ ಹೋಗೋದಿಲ್ಲ ರೈತರ ಬಡತನ ಹೋಗೋದಿಲ್ಲ ನಮ್ಮ ಬಡತನ ಹೋಗಬೇಕಾದ್ರೆ ದುಡಿಮೆಯಿಂದ ಮಾತ್ರ ಸಾಧ್ಯ ಕಾಯಕದಿಂದ ಮಾತ್ರ ಸಾಧ್ಯ ಒಂದು ಕಾಲ ಇತ್ತು ದುಡ್ಡೇ ದೊಡ್ಡಪ್ಪ ಅನ್ನುವಂಥ ಕಾಲ ಇತ್ತು ನಾನು ಹೇಳ್ತಾ ಇದ್ದೀನಿ ಬರುವಂತ ದಿನಗಳು ದುಡ್ಡೇ ದೊಡ್ಡಪ್ಪ ಅಲ್ಲ ದುಡಿಮೆಯ ದೊಡ್ಡಪ್ಪ ಆಗ್ತದೆ ಯಾರಿಗೆ ದುಡಿಮೆ ಇದೆ ಅವ್ರಿಗೆ ಬಡತನ ಇಲ್ಲ ಆ ದುಡಿಮೆಯನ್ನು ಕಳಸು ಕಲಿಸುವಂತ ಯಾವುದಾದರೂ ಸಮುದಾಯ ಸಮಾಜ ಇದ್ರೆ ಅದು ವೀರಶೈವ ಲಿಂಗಾಯತ ದುಡಿಮೆ ಆಧಾರಿತವಾಗಿರುವಂತಹ ಒಂದು ಸಮಾಜವನ್ನು ನಾವು ಕಟ್ಟಿದ್ದೇವೆ ಬೇರೆ ಜಗತ್ತಿನಲ್ಲಿ ಯಾವುದೇ ಸಮಾಜ ಈ ರೀತಿ ನಿರ್ಮಾಣ ಆಗಿಲ್ಲ ಎಲ್ಲಿವರೆಗೂ ಮಾನವ ಇರ್ತಾನೆ ಎಲ್ಲವರಿಗೂ ಮಾನವನಿಗೆ ದಯ ಇರ್ತದೆ ಎಲ್ಲಿವರೆಗೂ ಮಾನವನಿಗೆ ದುಡಿಮೆ ಮಾಡುವಂತಹ ವಿಚಾರ ಇದೆ ಅಲ್ಲಿವರೆಗೂ ವೀರಶೈವ ಲಿಂಗಾಯತ ಜೀವಂತವಾಗಿರ್ತದೆ ಚಿಂತನೆಯನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ ನಮ್ಮ ಕಾಲದ ತಕ್ಕಾಗಿ ಕಾಲದ ಕೂಗಿಗೆ ಕಾಲಿಗೆ ಸವಾಲಿಗಾಗಿ ಒಗ್ಗಟ್ಟಾಗಿ ಒಂದಾಗಿ ಅದೇನು ಏನು ಹೆಸರು ಪರಿಸ್ಬೇಕು ಆದು ಇದೆಲ್ಲ ಗುರುಗಳಿಗೆ ಬಿಡ್ತೀನಿ ನಾವು ಏನು ಹೇಳ್ತೀರ ಆ ಪ್ರಕಾರ ನಾವು ನಡ್ಕೊಂಡು ಹೋಗ್ತೇವೆ ತಾವು ಅದನ್ನು ಮುನ್ನಡೆಸಿ ನಿಮ್ಮ ಜೊತೆಗಿದ್ದೇವೆ ಸೂರ್ಯ ಚಂದ್ರ ಇರೋವರೆಗೂ ವೀರಶೈವಲಿಂಗಾಯತರ ಒಂದು ಶಕ್ತಿ ನಿರಂತರವಾಗಿರ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲ ಪಂಚಪೀಠದ ಸರಿಗೆ ನನ್ನ ನಮಸ್ಕಾರವನ್ನು ಆಡಂಬರ ನಡೆ ನಡೆನುಡಿ ಒಂದಾಗಿ ನಡೆದಂತಹ ಮುಖ್ಯಮಂತ್ರಿಗಳು ಅಂತಂದ್ರೆ ಅದು ಬಸವರಾಜ ಬೊಮ್ಮಾಯಿಯವರು ಒಂದು ವಿಷಯವನ್ನು ಈ ಸಭೆಯ ಗಮನಕ್ಕೆ ತರಲೇಬೇಕು ಬೊಮ್ಮಾಯಿಯವರು ಮಾಡಿದಂತಹ ಮಹದೋಪಕಾರ ಬಹುಶಃ ವೀರಶೈವ ಲಿಂಗಾಯತ ಧರ್ಮದ ಸಂಸ್ಥಾಪಕರಾದಂತಹ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಸರ್ಕಾರದ ಮಟ್ಟದಲ್ಲಿ ನಡೀಬೇಕು ಅನ್ನುವಂತಹ ಕೂಗು ಬಹಳ ದಿನಗಳಿಂದ ಇತ್ತು ಬಹಳಷ್ಟು ಮನವಿ ಪತ್ರಗಳು ಬಹಳಷ್ಟು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅದು ಕಡತವನ್ನ ಸೇರಿದ್ವು ದಿಟ್ಟವಾಗಿ ನಿರ್ಧಾರವನ್ನು ತೆಗೆದುಕೊಂಡು ಮೊಟ್ಟ ಮೊದಲಿಗೆ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನ ಪಾಲ್ಗೋಣ ಶುದ್ಧ ತ್ರಯೋದಶಿ ಎಂದು ಮಾಡಬೇಕು ಅಂತೇಳಿ ಸರ್ಕಾರಿ ಆದೇಶವನ್ನು ಮಾಡಿದಂತಹ ಕೀರ್ತಿ ಆಧರಿಸೆ ಅಂದ್ರೆ ಅದು ಬಸವರಾಜ್ ಬೊಮ್ಮಾಯಿ ಅವರು ಸಲ್ಲತ್ತೆ ಎಲ್ಲ ಶಿವಾಚಾರ್ಯರು ಎಲ್ಲ ಸದ್ಭಕ್ತರು ಆ ಕಾರಣಕ್ಕೆ ಅವರನ್ನು ಅಭಿನಂದಿಸಲೇಬೇಕು ರಾಜ್ಯದ ಮೂಲೆ ಮೂಲೆಯಲ್ಲಿ ಇವತ್ತು ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಸರ್ಕಾರಿ ಆಚರಣೆಯಿಂದ ಕಾಣ್ತಾ ಇದೆ ಅಂದ್ರೆ ಅದರ ಕೀರ್ತಿ ಬಸವರಾಜ ಬೊಮ್ಮಾಯಿಯವರು ಸೇರಬೇಕು ಅಂತಹ ಬೊಮ್ಮಾಯಿಯವರು ಜಗದ್ಗುರು ಪಂಚಪೀಠಾಧೀಶರ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ ಇದೀಗ ಈ ವೇದಿಕೆಯಿಂದ ಒಂದು ನೃತ್ಯ ರೂಪಕ